gudibande ತಾಲ್ಲೂಕು ಸ್ವೀಪ್ ಸಮಿತಿ, ಮಾಚಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮತದಾರರ ಸಾಕ್ಷರತಾ ಕ್ಲಬ್ ವತಿಯಿಂದ 2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯನ್ನು ಮಾಚಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಯಶಸ್ವಿಯಾಗಿ ನಡೆಸಲಾಯಿತು.
ಯಾರಮ್ಮ ನೀವು? ಕ್ರಮ ಸಂಖ್ಯೆ 2, ನಿಶಾ. ಕ್ರಮ ಸಂಖ್ಯೆ 2.
ಭಾರತದಲ್ಲಿ ನಡೆಸಲಾಗುವ ಚುನಾವಣೆಗಳಲ್ಲಿ ಆಧಾರ್ ಚೀಟಿ, ಮತದಾರರ ಗುರುತಿನ ಚೀಟಿಯ ಮಹತ್ವ, ಚುನಾವಣಾ ಪ್ರಕ್ರಿಯೆಗಳು, ರಹಸ್ಯ ಮತದಾನ, ಚುನಾವಣಾ ಉಮೇದುದಾರಿಕೆ, ಪ್ರಚಾರ, ಮತ ಎಣಿಕೆ, ಪ್ರಮಾಣ ವಚನ, ಖಾತೆಗಳ ಹಂಚಿಕೆ, ಪ್ರಜಾಪ್ರಭುತ್ವದಲ್ಲಿ ಮತದಾನದ ಮಹತ್ವ ಮೊದಲಾದ ವಿಷಯಗಳನ್ನು ಈ ಸಮಯದಲ್ಲಿ ಮಕ್ಕಳು ಆಟವಾಡುವ ರೀತಿಯಲ್ಲಿ ತಿಳಿದುಕೊಳ್ಳುವ ಪ್ರಕ್ರಿಯೆ ಈ ಸಂಸತ್ ಚುನಾವಣೆ.
ಎಲ್ಲ ನಮ್ಮ ಕಡೆ ಗಮನ ಇರಬೇಕು. ಸೊ ಮೊದಲನೇ ಮತಪತ್ರ ಯಾರ್ಯಾರಿಗೆ ಬಿದ್ದಿದೆ ಗಮನಿಸ್ಕೊಳ್ಳಿ. ಶ್ರಾವಣಿ KR. ನಮಸ್ಕಾರ, ನನ್ನ ಹೆಸರು ಮಂಜಾನಾಯಕ್. 2024-25ನೇ ಸಾಲಿಗೆ ಸ್ವೀಪ್ ಸಮಿತಿ gudibande ಹಾಗೂ ಮತದಾರರ ಸಾಕ್ಷರತಾ ಕ್ಲಬ್ ಸರ್ಕಾರಿ ಪ್ರೌಢಶಾಲೆ machahalli ವತಿಯಿಂದ ಇವತ್ತು ಶಾಲಾ ಸಂಸತ್ ಚುನಾವಣೆಯನ್ನು ನಾವು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಮಕ್ಕಳಿಗೆ ರಹಸ್ಯ ಮತದಾನ, ಕಡ್ಡಾಯ ಮತದಾನದ ಅರಿವು ಬರಬೇಕು. ಸಮುದಾಯದಲ್ಲಿ ಯಾರೆಲ್ಲ ಮತದಾರರ ಪಟ್ಟಿಯಿಂದ ಹೊರಗುಳಿದಿದ್ದಾರೋ ಅವನ್ನೆಲ್ಲ ಮತದಾರರ ಪಟ್ಟಿಗೆ ಸೇರಿಸುವಂಥ ಒಂದು ಕಾರ್ಯ ಆಗಬೇಕು. ವಿದ್ಯಾರ್ಥಿಗಳು ಆಡಳಿತ ಕಾರ್ಯದಲ್ಲಿ ಭಾಗವಹಿಸೋದ್ರ ಮೂಲಕ ತಮ್ಮ ಶಾಲೆಯ ಸಮಸ್ಯೆಗಳನ್ನು ತಾವೇ ಸಾಧ್ಯವಾದಷ್ಟು ಪರಿಹರಿಸಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಅಂಶಗಳನ್ನು ಮನನ ಮಾಡಿಸಬೇಕು ಹಾಗೂ ಚುನಾವಣೆ ಪ್ರಕ್ರಿಯೆಗಳಾಗಿರುವಂತಹ ನಾಮಪತ್ರಗಳ ಸಲ್ಲಿಕೆ.
ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಗಳನ್ನು ಮೀರಿಸುವಂತೆ ನಾಮಪತ್ರ ಸಲ್ಲಿಕೆ, ಪ್ರಚಾರ, ಮತದಾನ, ಖಾತೆಗಳ ಹಂಚಿಕೆ, ಪ್ರಮಾಣ ವಚನಗಳು ಮಕ್ಕಳ ಸಮ್ಮುಖದಲ್ಲಿ ಮಕ್ಕಳಿಂದಲೇ ನಡೆಯಿತು. ಚುನಾವಣಾಧಿಕಾರಿ, ಸಿಬ್ಬಂದಿಗಳು ಹಾಗೂ ಪೊಲೀಸರ ಪಾತ್ರಗಳಿಗೂ ಸಹ ಮಕ್ಕಳೇ ಜೀವ ತುಂಬಿದ್ದು ನೋಡಲು ಆಹ್ಲಾದಕರವಾಗಿತ್ತು.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್. ನಾನು ಈ ಶಾಲೆಯಲ್ಲಿ ELC ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. 2024-25ನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನು ಈ ದಿನ ಏರ್ಪಡಿಸಿದ್ವಿ. ಎಲ್ಲ ಪ್ರಕ್ರಿಯೆ, ಮತದಾನದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿ ಈ ದಿನ ಮತದಾನದ ಪ್ರಕ್ರಿಯೆಯನ್ನು ಮುಗಿಸ್ಕೊಂಡು ಈ ಒಂದು ELC ಕ್ಲಬ್ಗಳು ಸಮುದಾಯದಲ್ಲಿ ಮತದಾರ ಪಟ್ಟಿಯನ್ನು ಹೇಗೆ ತಯಾರು ಮಾಡಬೇಕು, ಮತದಾರ ಪಟ್ಟಿಯಲ್ಲಿ ಯಾವಾಗ ಹೆಸರು ಸೇರಿಸಬೇಕು, ಯಾರನ್ನ ಸಂಪರ್ಕ ಮಾಡಬೇಕು, BLO ಅವ್ರನ್ನ ಸಂಪರ್ಕ ಮಾಡಿದಾಗ ಮತದಾರ ಪಟ್ಟಿಗೆ ಸೇರ್ಪಡೆ ಆಗೋದು, ತಿದ್ದುಪಡಿ ಆಗೋದು, ಸ್ಥಳಾಂತರ ಆದಾಗ ಬೇರೆ ಕಡೆ ಅವರ ಹೆಸರನ್ನು ಸ್ಥಳಾಂತರ ಮಾಡುವಂಥ ಎಲ್ಲ ಪ್ರಕ್ರಿಯೆಗಳನ್ನು ಮಾಡೋದರಲ್ಲಿ ನಮ್ಮ ಶಾಲೆಯ ELC ಕ್ಲಬ್ಗಳು ತುಂಬ ಬಹುಮುಖ್ಯ ಪಾತ್ರವನ್ನು ವಹಿಸ್ತವೆ. ಸಮುದಾಯದಲ್ಲಿ ಮತದಾನದ ಒಂದು ಮಹತ್ವ ಏನು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ELC ಕ್ಲಬ್ಗಳು ಬಹಳ ಮಹತ್ತರ ಪಾತ್ರವನ್ನು ವಹಿಸ್ತವೆ ಅಂತ ಹೇಳ್ತಾ ನನ್ನ ಮಾತನ್ನು.
ಈ ಸಮಯದಲ್ಲಿ ಮಾಚಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಮಂಜಾನಾಯಕ, ಶಿಕ್ಷಕರಾದ ಪ್ರಮೋದ್ ಕುಮಾರ್ ಮಠಪತಿ, ಜಯಮ್ಮ, ಚಂದ್ರಶೇಖರ್ LV, ಅತಿಥಿ ಶಿಕ್ಷಕರಾದ ಸೋಮಶೇಖರ್, ನವ್ಯ ಎಂ, ಫರ್ನಾಸ್ ಖಾನಂ, ಶಾಲೆಯ ಸಿಬ್ಬಂದಿಗಳಾದ ಸಂಜೀವಮ್ಮ, ಪುಷ್ಪಮ್ಮ ಮೊದಲಾದವರು ಭಾಗಿಯಾಗಿದ್ದರು.